ಕೊನೆಗೂ ಬಂದೇ ಬಿಟ್ವಿ.
ಫೇಸ್ ಟು ಫೇಸ್ ಮಾಡು.
ಸ್ಟಾರ್ಟ್ ಮಾಡೋಣ. ಈ ಸಲನು ಕಪ್ ದೇವ್ರಿಗೆ.
ಮ್ಯಾಚ್ ಫಿಕ್ಸಿಂಗ್ ಮಾಡ್ತೀರಾ ಚೀಟರ್?
ನಮ್ಮ ಹತ್ರ ಐದ್ ಕಪ್ ಐತೆ.
ಎರಡ್ ಸಲ ಬ್ಯಾನು ಆಗಿದ್ದೀರಾ.
ತಲಾ for a reason.
Police station.
Cup ಹೆಂಗಿರುತ್ತೆ ಅಂತ ನೋಡಿದ್ರೆ ನೀವು ಯಾವತ್ತಾದ್ರು? ಟೂ ತೌಸಂಡ್ ಸಿಕ್ಸ್ಟೀನ್ ಸೆವೆಂಟೀನ್ ಹೆಂಗಿರುತ್ತೆ ಅಂತ ನೋಡಿದ್ಯಾ ನೀನ್ ಯಾವಾಗಾದ್ರು? ನೀವು ಸಿರಾಜ್ ಮೋಸ ಮಾಡಿದ್ರಿ.
ನೀವು ಸುರೇಶ್ ರೈನಾಗ್ ಮಾಡಿದ್ರಿ.
ಈ ಸಲ ಕಪ್ಪು ಲಾಲಿಪಾಪು.
ನಿಯತ್ತಾಗಾಡ್ತೀವಿ, ನಿಮ್ ತರ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಳಲ್ಲ.
ಸದ್ಯಕ್ಕೆ ಇವತ್ತಿಗೆ ಸಾಕು ಅನ್ಸುತ್ತೆ.
ಹಾ, ನಂಗೂ ಹಂಗೆ ಅನ್ಸುತ್ತೆ.
ಸರಿ, ನಾಳೆ ಮಾಡ್ತೀನಿ, bye.
Okay, bye.
Hello Sanju ಬಾಯ್, ಹೇಳಿ ಧೋನಿ ಬಾಯ್. ಇವತ್ತು ನಿಮ್ದೆ ಮತ್ತೆ ಆರ್ ಸಿ ಬಿ ಮ್ಯಾಚ್ ಉಂಟು, ಹುಷಾರಾಗ್ರು. ಅವ್ರೇನ್ ಜಾಸ್ತಿ ಆಡಲ್ಲ ಬಾಯ್. ಇದೇ ತರ ಪಂಜಾಬ್ದವ್ರು ಹೇಳಿದ್ರು, ನೋಡಿದ್ರೆ ಅವ್ರನ್ನೂ ಹೊಡೆದು ಹೊಡೆದು ಕೆರೆ ಕಟ್ಟೆಲ್ಲರ ಮೂರೆಲ್ ಹಾಕ್ಬಿಟ್ಟವ್ರೆ. ಎಲ್ಲರನ್ನೂ ಹೊಡೆದಂಗ್ ನಮ್ಮನ್ನ ಹೊಡೆಯಕ್ ಆಗಲ್ಲ ಬಾಯ್. ನಾನ್ ಹೇಳೋದ್ ಹೇಳಿದೀನಿ, ಮುಂದೆ ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಅವ್ರು ಆಡೋದ್ ನೋಡಿ ನಾನು ಕೂಡ ಆರ್ ಸಿ ಬಿ ಫ್ಯಾನ್ ಆಗ್ಬಿಟ್ಟಿದೀನಿ. ಹಲೋ ಸಂಜು ಬಾಯ್, ಹೇಳಿ ಧೋನಿ ಬಾಯ್. ಇವತ್ತು ನಿಮ್ದೆ ಮತ್ತೆ ಆರ್ ಸಿ ಬಿ ಮ್ಯಾಚ್ ಉಂಟು, ಹುಷಾರಾಗ್ರು. ಅವ್ರೇನ್ ಜಾಸ್ತಿ ಆಡಲ್ಲ ಬಾಯ್. ಇದೇ ತರ ಪಂಜಾಬ್ದವ್ರು ಹೇಳಿದ್ರು, ನೋಡಿದ್ರೆ ಅವ್ರನ್ನೂ ಹೊಡೆದು ಹೊಡೆದು ಕೆರೆ ಕಟ್ಟೆಲ್ಲರ ಮೂರೆಲ್ ಹಾಕ್ಬಿಟ್ಟವ್ರೆ. ಎಲ್ಲರನ್ನೂ ಹೊಡೆದಂಗ್ ನಮ್ಮನ್ನ ಹೊಡೆಯಕ್ ಆಗಲ್ಲ ಬಾಯ್. ನಾನ್ ಹೇಳೋದ್ ಹೇಳಿದೀನಿ, ಮುಂದೆ ನಿಮಗ್ ಬಿಟ್ಟಿದ್ದು. ಯಾಕಂದ್ರೆ ಅವ್ರು ಆಡೋದ್ ನೋಡಿ ನಾನು ಕೂಡ ಆರ್ ಸಿ ಬಿ ಫ್ಯಾನ್ ಆಗ್ಬಿಟ್ಟಿದೀನಿ.
ಹಲೋ
ಅನಿತಾ, ಸುನೀತಾ, ವನಿತಾ.
ಯಾಕ ಶಿಷ್ಯ?
ನಿನ್ನೆ ಮ್ಯಾಚ್ ನೋಡ್ದ ಶಿಷ್ಯ, ಹೆಂಗೆ ಹೋಮ್ ಗ್ರೌಂಡ್ ಅಲ್ಲಿ ಬಗ್ಸಿ ಬಗ್ಸಿ ಹೊಡೆದಿದ್ದು.
ನೀವೆಲ್ಲಾರು ಎಲ್ಲ ಹೊಡೆದ್ರಿ, ಹೇಜಲ್ವುಡ್ ಒಬ್ಬ ನಾಲ್ಕು ವಿಕೆಟ್ ತೆಗ್ದ, ಅದಕ್ಕೆ ಗೆದ್ಬಿಟ್ರಿ.
ಹಾ, ನಾವ್ ಹಂಗೆ ಒಬ್ಬ ಆಡಿದ್ರು ಇಡೀ ಟೀಮ್ ಕ್ರೆಡಿಟ್ ಕೊಡ್ತೀವಿ. ನಿಮ್ ತರ ಇಡೀ ಟೀಮ್ ಆಡಿದ್ರು ಒಬ್ಬನ್ ಕ್ರೆಡಿಟ್ ಕೊಡಲ್ಲ.
ಏ ಇರ್ಲಿ ಇರ್ಲಿ ಶಿಷ್ಯ, ಮೇ ಮೂರನೇ ತಾರೀಕ್ ಬರ್ತೀವಲ್ಲ ನಿಮ್ ಗ್ರೌಂಡ್ಗೆ, ಅವಾಗ ನೋಡ್ಕಂತೀವಿ ನಿಮ್ನ.
ಆ ಗ್ರೌಂಡ್ ಮುಂದೆ ನಮ್ದೊಂದ್ ಇಪ್ಪತ್ತಡಿ ಬ್ಯಾನರ್ ಹಾಕಿರ್ತೀವಿ, ನೋಡ್ಕೊಂಡು ಹೋಗ್ಬಿಟ್ರಿ ಮನೆಗೆ. ಇವತ್ ಬೇರೆ ಎಸ್ ಆರ್ ಎಚ್ ಮೇಲೆ ಐತೆ, ನೋಡೋಣ ಅದ್ ಏನ್ ಕಿತ್ ದಬಾಕ್ತೀರಾ ಅಂತ.
ನೋಡು ನೋಡು ಶಿಷ್ಯ, ಎಲ್ಲ ಎಸ್ ಆರ್ ಎಚ್ ಪ್ಲೇಯರ್ಸ್ ನ ಹೆಂಗ್ ಕಿತ್ತಾಕ್ತಿವಿ ಅಂತ.
ನೋಡೋಣ ನೋಡೋಣ, ಪ್ಲೇಯರ್ಸ್ ನೇ ಕಿತ್ತಾಕ್ತಿರೋ ಇಲ್ಲ ಗ್ರೌಂಡ್ ಅಲ್ಲಿ ಬೆಳ್ದಿರೋ ಹುಲ್ನೇ ಕಿತ್ತಾಕ್ತಿರೋ, ಎಲ್ಲ ಇವತ್ ಟೈಟ್ ಗೊತ್ತಾಗುತ್ತೆ.
ಯಾರೆಲ್ಲ ಬೆಂಗಳೂರಲ್ಲಿದ್ದು ಸಿ ಎಸ್ ಕೆ ಸಪೋರ್ಟ್ ಮಾಡ್ತಿದ್ದೀರಾ ಅಂತವ್ರಿಗೆ ಡೈಲಾಗು, ತಿನ್ನೋದು ಬೆಂಗಳೂರು ಬೆಣ್ಣೆ, ಉಣ್ಣೋದ್ ಮಾತ್ರ ಸಿ ಎಸ್ ಕೆ ತುಣ್ಣೆ.
ಹಲೋ ಹಲೋ ಮಗ. ಹಾ ಹೇಳಿ ಮಗ. ಮಗ ಲೇ, ನೀ ಹೆಂಗಾದ್ರೂ ಸಿ ಎಸ್ ಕೆ ಫ್ಯಾನ, ನಿನ್ ಸಂಬಂಧ ಕೂತ್ ಕವಣ ಬರ್ದನ್ಲೇ. ಅಲ್ಲಲ್ಲ, ಅಷ್ಟ್ ಪ್ರೀತಿ ನಮ್ ಮ್ಯಾಲ ಹೇಳ್ಪ ನೋಡುನು ಮಗ ಅಂತ ಅಪ್ಪಗ ತಂದೆ, ಈ ಸಲ ಕಪ್ ನಮ್ದೆ. ಏ ಬುಸುಡಿಗೆ, ಏ ಇನ್ನ ಅದಾವ್ ಕೇಳಿ. ಆಣಿ ಮ್ಯಾಲ ಆಣಿ, ಅಂಕಲ್ ಮಕ್ಳ ಬಾಯಾಗ ಬಾಯಾಗ ನೀರ್ಲೇ ನೀರ್ಲೇ ಮಗ. ಏ ಸಾಕ್ ಹೋಗ್ಲೇ ಇಡ ನಿಮ್ಮವನ ಮಗ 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 ಲಾಸ್ಟ್ ಲೇ ಲಾಸ್ಟ್ ಲೇ. ಸೋತ್ರು ಗೆದ್ರು ಅಂಕಲ್ ಮಕ್ಕಳಿಗೆ ಹೇಳೋದು ಒಂದೇ, ಈ ಸಲ ಕಪ್ ನಮ್ದೆ.
ಆವತ್ತಿದ್ದ ನಿನ್ ದರ್ಪ, ದುರಹಂಕಾರ, ಪವರು ಎಲ್ಲಿ ಹೋಯ್ತಪ್ಪ, ಎಲ್ಲಿ ಹೋಯ್ತು? ಏ ಗಾಂಡು, ಏ ಗಾಂಡು.
Mumbai fans R C B ಗೆದ್ದಾಗ
ಸಲ ಕಪ್ ನಮ್ದೇ, R C B R C B.
ಏನ್ ಶಿಷ್ಯರ್ ನೆನ್ನೆ ಸೋತಬಿಟ್ಟು ಕಾಲೇ ಮಾಡಿಲ್ಲ.
ಹಾ ಹೇಳ ಲೋ ಜಿನ್ನ, ಮತ್ತೆ ನಿಮ್ ಟೈಮ್ ಬರಲ್ಲ. ತಿಕಾ ಹೊಡ್ಸ್ಕೊಂಡ್ ಮನೆಗೆ ಹೋಗಿದ್ದೀರಾ. ಧೋನಿ ಬೇಗ ಔಟ್ ಆಗ್ಬಿಟ್ಟ, ಇಲ್ಲಾಂದ್ರೆ ತಲಾ for reason. C S K out ಆಗ್ತಾ ಸೀಸನ್. ಏಯ್ ಮಚ, ನಕ್ಷೋಷ ಪಕ್ಕ ಏನ್ ತಿಗಾಗೊಳದ?
ನಿಮ್ಮೆಲ್ಲರಿಗೂ ನಮ್ ತಲಾ ಒಬ್ನೇ ಸಾಕು.
ನೋಡಿ ನೋಡಿ, ಲಾಸ್ಟ್ ನಾಲ್ಕ್ ಮ್ಯಾಚ್ ಏನ್ ವಿಜಯ, ಏನ್ ವಿಜಯ. ಅದು ಅಲ್ಲದೆ ಪಾಯಿಂಟ್ಸ್ ಟೇಬಲ್ ಅಲ್ಲಿ ಬೇರೆ ಟಾಪ್ ಅಲ್ಲಿ ಇದೀರಂತೆ.
ಬತ್ತೀವ್ ಶಿಷ್ಯ, ಇನ್ನು ಒಂಬತ್ ಮ್ಯಾಚ್ ಐತೆ, ಬತ್ತೀವ್ ತಾಳು.
ಬರ್ರಿ ಬರ್ರಿ, ಇವತ್ ನೈಟ್ ಬೇರೆ ಕೆ ಕೆ ಆರ್ ಮೇಲೆ ಐತಲ್ಲ, ನೋಡೋಣ ಏನ್ ಮಾಡ್ತೀರಾ ಅಂತ.
ನೋಡು ನಮ್ ತಲಾ ಹೆಂಗ್ ಕೊಡ್ತಾನೆ ಅಂತ.
ಲೇ, ನಿಮ್ ಟೀಮ್ ಅಲ್ಲಿ ನಿಮ್ ತಲಾ ಬಿಟ್ಟು ಇನ್ನು ಹತ್ ಜನ ಅವ್ರೆ ಕಣ.
ಆದ್ರೂ ನಮ್ಗೆ ನಮ್ ತಲಾನೇ ನಮ್ಗೆ.
ಅಯ್ಯ ಆಯ್ತ್, ನಿಮ್ ತಲಾದೇ ಹಿಡ್ಕೊಂಡ್ ಆಟಾಡ್ರಿ.
ಆ ಏನಂದೆ?
ಆ ತಲಾನೇ ಹಿಡ್ಕೊಂಡ್ ಆಟಾಡ್ರಿ ಅಂದೆ.
ಅದ್ ಸರಿ, ನೀನ್ ಸೋತವ್ರೆ ಅಂತ ನನಗ್ ಫೋನ್ ಮಾಡಿದ್ಯಾ?
ಸೋತ್ರಾಗಾದ್ರೆ ಅಂಕಲ್ ಮಕ್ಳಿಗೆ ಹೇಳೋದೊಂದೇ, ಈ ಸಲ ಕಪ್ ನಮ್ದೇ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನದವ್ರಿದ್ರೆ ಸರು ನಾಷ್ಟ ಮಾಡ್ಬೇಕು.
ಹಲೋ ಶ್ರೇಷ್ ಭಾಯ್, ಹೇಳಿ ಧೋನಿ ಬಾಯ್, ನೆಕ್ಸ್ಟ್ ಮ್ಯಾಚ್ ಆರ್ ಸಿ ಬಿ ಜೊತೆ ಅಂತಲ್ಲ, ಜೋಪಾನ ಕಂಡ್ರು ಬೀಜ ಹೊಡಿತಾರೆ. ಅವ್ರೇನ್ ಕಿತ್ಕೋತಾರೆ ಬಿಡಿ ಬಾಯ್, ಆರ್ ಸಿ ಬಿ ಅವರು ಗೆಲ್ಲಲ್ಲ. ಈ ತರ ಅನ್ಕೊಂಡೆ ನಮಗೂ ಕೆ ಕೆ ಆರ್ಗೂ ಹೊಡೆದು ದೂರ ಚೆರಸ್ಲಮ್ಗೆ ಹಾಕ್ಬಿಟ್ಟವ್ರೆ.
ಹಲೋ
ಅನಿತಾ, ಸುನೀತಾ, ವನಿತಾ,
ಯಾಕ ಶಿಷ್ಯ?
ನಿನ್ನೆ ಮ್ಯಾಚ್ ನೋಡ್ದ ಶಿಷ್ಯ, ಹೆಂಗೆ ಹೋಮ್ ಗ್ರೌಂಡ್ ಅಲ್ಲಿ ಬಗ್ಸಿ ಬಗ್ಸಿ ಹೊಡೆದಿದ್ದು.
ನೀವೆಲ್ಲಾರು ಎಲ್ಲ ಹೊಡೆದ್ರಿ, ಹೆಸಲ್ವುಡ್ ಒಬ್ಬ ನಾಲ್ಕು ವಿಕೆಟ್ ತೆಗ್ದ, ಅದಕ್ಕೆ ಗೆದ್ಬಿಟ್ರಿ.
ಹಾ, ನಾವ್ ಹಂಗೆ ಒಬ್ಬ ಆಡಿದ್ರು ಇಡೀ ಟೀಮ್ ಕ್ರೆಡಿಟ್ ಕೊಡ್ತೀವಿ. ನಿಮ್ ತರ ಇಡೀ ಟೀಮ್ ಆಡಿದ್ರು ಒಬ್ಬನ್ ಕ್ರೆಡಿಟ್ ಕೊಡಲ್ಲ.
ಏ ಇರ್ಲಿ ಇರ್ಲಿ ಶಿಷ್ಯ, ಮೇ ಮೂರನೇ ತಾರೀಕ್ ಬರ್ತೀವಲ್ಲ ನಿಮ್ ಗ್ರೌಂಡ್ಗೆ, ಅವಾಗ ನೋಡ್ಕಂತೀವಿ ನಿಮ್ನ.
ಆ ಗ್ರೌಂಡ್ ಮುಂದೆ ನಮ್ದೊಂದ್ ಇಪ್ಪತ್ತಡಿ ಬ್ಯಾನರ್ ಹಾಕಿರ್ತೀವಿ, ನೋಡ್ಕೊಂಡು ಹೋಗ್ಬಿಟ್ರಿ ಮನೆಗೆ. ಇವತ್ ಬೇರೆ ಎಸ್ ಆರ್ ಎಚ್ ಮೇಲೆ ಐತೆ, ನೋಡೋಣ ಅದ್ ಏನ್ ಕಿತ್ ದಬಾಕ್ತೀರಾ ಅಂತ.
ನೋಡು ನೋಡು ಶಿಷ್ಯ, ಎಲ್ಲ ಎಸ್ ಆರ್ ಎಚ್ ಪ್ಲೇಯರ್ಸ್ ನ ಹೆಂಗ್ ಕಿತ್ತಾಕ್ತಿವಿ ಅಂತ.
ನೋಡೋಣ ನೋಡೋಣ, ಪ್ಲೇಯರ್ಸ್ ನೇ ಕಿತ್ತಾಕ್ತಿರೋ ಇಲ್ಲ ಗ್ರೌಂಡ್ ಅಲ್ಲಿ ಬೆಳೆದಿರೋ ಹುಲ್ನೇ ಕಿತ್ತಾಕ್ತಿರೋ, ಎಲ್ಲ ಇವತ್ ಟೈಟ್ ಗೊತ್ತಾಗುತ್ತೆ.
ಹಲೋ, ಅಲ್ಲಿ ಯಾರು?
ಕಾಡಲ್ಲಿ ಒಂದು ಸೊಪ್ಪು ಸಿಗ್ಬೋದೆ? ಸೊಪ್ಪು
ನೀನೇನಾ? ಯಾಕೋ ಹಂಗ್ ಕಿರ್ಸ್ತೀಯ ಫೋನ್ ಮಾಡಿದ ತಕ್ಷಣ?
ಕಾಂತಾರ ಸ್ಟೈಲ್ ಶಿಷ್ಯ, ಹೆಂಗೆ ನಮ್ ಗ್ರೌಂಡ್ ಬಂದ್ ನಮ್ಗೆ ತೋರ್ಸಿರ, ಇವಾಗ ನೋಡಿ ನಿಮ್ ಗ್ರೌಂಡ್ ಬಂದ್ ನಿಮ್ಗೆ ಇಕ್ಕಿದೀವಿ ಗೂಟ.
ಅದೆಲ್ಲ ಬಿಡು, ಹಂಗೆ ಕಾಮನ್ ಒಂದ್ಸರಿ ನಾವ್ ಉರಿಸ್ತೇವೆ, ಒಂದ್ಸರಿ ನೀವ್ ಉರಿಸ್ತೀವಿ, ಹೋಯ್ತಾ ಇರುತ್ತೆ.
ಅದು ಕರೆಕ್ಟೇ,
ಆದ್ರೂ ಯಾರಿಗೂ ಉರಿಸ್ತಾ ಇರು ಒಬ್ಬ ಉರ್ಕಂತಿರ್ತಾರಲ್ಲ, ಅವನೆಲ್ಲಿ?
ಹಾ, ಏ ಅವನು Thala for reason out of the season.
ಅವನ್ ಯಾರು? ಏ ಅವನ್ನೇ ಮರ್ತ ಹೊಡಿದೀವಿ, ತಾಳ ಅವನ್ಗೊಂದ್ ಫೋನ್ ಹಾಕೋಣ.
Hello.
Thala for the reason, out of the season, Thala for the reason, out of the season.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರ್ವನಾಶ ಮಾಡ್ಬೇಕು.
ಸರಿ ವಾಯ್ಸ್, ನೀವು ಮಾತಾಡ್ಕೊಳ್ಳಿ, ನಾನು ಆಮೇಲೆ ಮಾಡ್ತೀನಿ. ಹಲೋ.
ಏನೋ ಶಿಷ್ಯ ನಿಂದು?
ಶಿಷ್ಯ ಪಾಯಿಂಟ್ಸ್ ಟೇಬಲ್ ಅಲ್ಲಿ number one, orange cap Virat Kohli, purple cap Hazlewood. ಇನ್ನೇನ್ ಬೇಕು, ಇನ್ನೇನ್ ಬೇಕು ನಿಂಗೆ ಹೇಳಲೇ?
ನಂಗೆ ಶಾಂತಿ ಬೇಕು, ನೆಮ್ಮದಿ ಬೇಕು.
ಆ, ನಾವಿರೋರ್ಗು ಅದೆಲ್ಲ ಸಿಗಲ್ಲ ನಿಂಗೆ.
ಏ ಮುಚ್ರ ನಾಯಿ, ನಿಮ್ ನೋಡಿದ್ರಲ್ಲಿ ಫೈನಲ್ ಫೈನಲ್ಸ್ ವರ್ಗು ಹೋಗ್ಬಿಟ್ಟು ಲಾಸ್ಟ್ ಅಲ್ಲಿ ತಿಕ್ಕ ಕೊಟ್ಬಿಟ್ಟು ಬಂದ್ಬಿಡ್ತೀರಾ.
ತಿಕಾ ಕೊಡ್ತೀವ ಇಲ್ವಾ? ಮೇ ಮೂರನೇ ತಾರೀಕು ನಿಮಗ್ ತಿಕಾ ಹೊಡೆದೇ ಹೊಡಿತೀವಿ.
ಏ ಬಾರ, ಅವಾಗ ಗ್ರೌಂಡ್ ಬರ ನೋಡ್ಕೊಳ್ಳಿ.
ಬತ್ತೀವ ಶಿಷ್ಯ, ಬತ್ತೀವಿ, ಅಲ್ಲೂ ಬಂದ್ ನೋಡ್ಕೊಂತೀವಿ.
I, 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 I.